जय भीम बोलो, जय भीम बोलो, जय भीम बोलो, जय भीम बोलो. हमें
ಹುಬ್ಬಳ್ಳಿ ತಹಶೀಲ್ದಾರ ಮುಖಾಂತ ಸಿ ಜಿ ಐ ಮುಖ್ಯ ನ್ಯಾಯಾಧೀಶರು, ಸುಪ್ರೀಂ ಕೋರ್ಟ, ನವದೆಹಲಿ. ದೇಶ ಬಚಾವೋ ಆಂದೋಲನ ಜನ ಜಾಗೃತಿ ಅಭಿಯಾನ. ಭಾರತ ದೇಶದಲ್ಲಿ ಮೊದಲು ಅಭಿವೃದ್ಧಿಯಾಗಬೇಕಾಗಿರುವುದು ಅಸ್ಪೃಶ್ಯ ಸಮುದಾಯಗಳಿಂದ ಬಂದ ಶೋಷಣೆಗೆ ಒಳಗಾದ ಐದು ಜಾತಿಗಳು. ಒಂದು ಹೊಲೆಯ, ಎರಡು ಮಾದಿಗ, ಮೂರು ಸಮಗಾರ, ನಾಲ್ಕು ಮಚ್ಚಿಗಾರ, ಐದು ಡೊಹರ ಜಾತಿಗಳು. ಈ ಐದು ಜಾತಿಗಳನ್ನು ಅಭಿವೃದ್ಧಿಗೊಳಿಸುವ ಕುರಿತು ಸಮಾನತೆ ಭಾರತ ದೇಶದಲ್ಲಿ ತರಬೇಕು ಎನ್ನುವುದಾದರೆ ಮೊದಲು ಅಸ್ಪೃಶ್ಯ ಜಾತಿಗಳಾದ ಐದು ಜಾತಿಗಳ ಅಭಿವೃದ್ಧಿ ನಿಗಮಗಳನ್ನು ಮಾಡಲು ರಾಜ್ಯ ಸರ್ಕಾರಗಳಿಗೆ ಆದೇಶ ಮಾಡಬೇಕು. ಈಗ ಕರ್ನಾಟಕದ ವಿಷಯ ಇಲ್ಲಿ ಹೇಳೋಣ. ಒಂದು ಹೊಲೆಯ ಛಲವಾದಿ ಜಾತಿಗೆ ತಕ್ಕಂತೆ ಒಂದು ನಿಗಮ ಮಂಡಳಿ ಆಗಬೇಕು. ಎರಡು ಮಾದಿಗ ಸಮುದಾಯಕ್ಕೆ ಇರುವ ಆದಿಜಾಂಬವ ನಿಗಮವನ್ನು ಮಾದಿಗ ಸಮುದಾಯಕ್ಕೆ ಸೀಮಿತ ಮಾಡಬೇಕು ಹಾಗೂ ಅವರುಗಳು ಹಾಗೂ ಅವರುಗಳ ಅಭಿವೃದ್ಧಿಗೆ ಬೇಕಾಗುವ ನಿಯಮಗಳನ್ನು ರೂಪಿಸಿ ಆದೇಶಿಸಬೇಕು ಹಾಗೂ ಅನುದಾನ ನೀಡಬೇಕು. ಮೂರು ಸಮಗಾರ ಜಾತಿಗೆ ಡಾಕ್ಟರ್ ಬಾಬು ಜಗಜೀವನರಾಮ್ ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮವನ್ನು ಸೀಮಿತ ಮಾಡಿ ಆ ಜಾತಿಗೆ ಅಭಿವೃದ್ಧಿಗೆ ಬೇಕಾಗುವ ನಿಯಮಗಳನ್ನು ರೂಪಿಸಿ ಆದೇಶಿಸಬೇಕು ಮತ್ತು ಅನುದಾನ ನೀಡಬೇಕು. ನಾಲ್ಕು ಮಜ್ಜಿಗಾರ ಸಮಾಜಕ್ಕೆ ಒಂದು ಪ್ರತ್ಯೇಕ ನಿಗಮ ಆಗಬೇಕು ಮತ್ತು ಅಭಿವೃದ್ಧಿಗೆ ಬೇಕಾಗುವ ರೀತಿಯ ನಿಯಮಗಳನ್ನು ರೂಪಿಸಬೇಕು ಮತ್ತು ಆದೇಶಿಸಬೇಕು, ಪ್ರತ್ಯೇಕ ಅನುದಾನ ನೀಡಬೇಕು. ಐದು ಡೊಹರ ಸಮುದಾಯಕ್ಕೆ ಒಂದು ಪ್ರತ್ಯೇಕ ನಿಗಮ ಆಗಬೇಕು ಹಾಗೂ ಆ ಸಮುದಾಯದ ಅಭಿವೃದ್ಧಿಗೆ ಬೇಕಾಗುವ ನಿಯಮಗಳನ್ನು ರೂಪಿಸಬೇಕು ಮತ್ತು ಆದೇಶಿಸಬೇಕು ಮತ್ತು ಅನುದಾನ ನೀಡಬೇಕು. ಕಾರಣ ಈ ಕೆಳಸಮುದಾಯದಿಂದ ಬರುವ ಎಲ್ಲ ಜಾತಿಗಳ ಅಭಿವೃದ್ಧಿ ಕೆಲಸ ಶುರು ಆಗಬೇಕು. ಕಾರಣ ಈ ಹೋರಾಟದ ಮುಂದಾಳತ್ವವನ್ನು Vishwabahujanadhwaj ಮತ್ತು samvidhanRakshaSenatrust ಸಂಘಟನೆಯು ವಹಿಸಿಕೊಂಡಿದೆ. ಭಾರತ ದೇಶ ಅಭಿವೃದ್ಧಿ ಆಗಬೇಕು ಎಂದರೆ ಭಾರತ ದೇಶದ ಎಲ್ಲ ರಾಜ್ಯಗಳಲ್ಲಿ ಈ ರೀತಿಯ ನಿಯಮಗಳ ರೀತಿಯಲ್ಲಿ ಅಭಿವೃದ್ಧಿ ಕೆಲಸ ಶುರುವಾಗಬೇಕು ಎಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಎಲ್ಲ ಇಪ್ಪತ್ತೊಂಬತ್ತು ಮುಖ್ಯಮಂತ್ರಿಗಳಿಗೆ ಆದೇಶಿಸಬೇಕು. ಅದೇ ರೀತಿ ಇನ್ನುಳಿದ ಎಸ್ ಸಿ ಸಮುದಾಯಗಳಲ್ಲಿ ಬರುವ ಎಲ್ಲ ಜಾತಿಗಳಿಗೆ ಪ್ರತ್ಯೇಕ ನಿಗಮಗಳು ಆಗಬೇಕು. ಆ ಮೇಲೆ ಎಸ್ ಟಿ ಸಮುದಾಯಗಳಲ್ಲಿ ಬರುವ ಎಲ್ಲ ಜಾತಿಗಳ ಅಭಿವೃದ್ಧಿ ನಿಗಮಗಳು ಆಗಬೇಕು. ಆ ಮೇಲೆ ಒ ಬಿ ಸಿ ಗಳಲ್ಲಿ ಬರುವ ಎಲ್ಲ ಜಾತಿಗಳ ಪ್ರತ್ಯೇಕ ಅಭಿವೃದ್ಧಿ ನಿಗಮಗಳು ಆಗಬೇಕು. ಪ್ರೈವೇಟೈಸೇಷನ ಖಾಸಗೀಕರಣ ಭಾರತ ದೇಶದಲ್ಲಿ ನಿಲ್ಲಬೇಕು. ಭಾರತ ದೇಶ ಕೆಲವೇ ಕೆಲವು ಬಂಡವಾಳಶಾಹಿಗಳ ಸ್ವತ್ತು ಆಗಬಾರದು. ಭಾರತ ದೇಶ ಮೂಲನಿವಾಸಿಗಳದ್ದು. ಮೂಲತಃ ಬೌದ್ಧ ಧರ್ಮದಿಂದ ಗುರುತಿಸಲ್ಪಡುವ ಭಾರತ ದೇಶ ಜಗತ್ತಿನ ಎಲ್ಲ ದೇಶಗಳಿಗೆ ವಿದ್ಯೆ ನೀಡದ ದೇಶ.
ತಕ್ಷಶಿಲಾ, ನಳಂದ ದಂತಹ ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆಯೇ ಇತ್ತು. ಇಲ್ಲಿ ಮುತ್ತು ರತ್ನಗಳನ್ನು ಶೇರಿನಿಂದ ಅಳೆದು ವ್ಯಾಪಾರ ಉದ್ಯೋಗ ಮಾಡುತ್ತಿದ್ದರು ಎಂದು ನಮ್ಮ ಇತಿಹಾಸ ಹೇಳುತ್ತದೆ. ಮಧ್ಯ ಏಷಿಯಾದಿಂದ ಆಕಳು ಮತ್ತು ದನಕರುಗಳನ್ನು ಮೇಯಿಸುತ್ತ ವಲಸೆ ಬಂದು ಆರ್ಯರು, ಮನುವಾದಿಗಳು ನಮ್ಮ ಭಾರತ ದೇಶದ ಮುಗ್ಧ ಬೌದ್ಧ ಧರ್ಮೀಯರಾದ ಮೂಲನಿವಾಸಿಗಳಿಗೆ ಮೋಸ ವಂಚನೆ ಮಾಡುತ್ತಾ ಅವರುಗಳಲ್ಲಿ ಭಿನ್ನಾಭಿಪ್ರಾಯ ಹುಟ್ಟುವಂತೆ ಮಾಡಿ ಅವರುಗಳಲ್ಲಿಯ ಮೇಲು ಕೀಳು ಎಂದು ಭಿನ್ನಾಭಿಪ್ರಾಯಗಳು ಬರುವಂತೆ ಮಾಡುತ್ತಾ ಬಂದು ಭಾರತ ದೇಶದಲ್ಲಿ ಇವತ್ತು ಆರು ಸಾವಿರದ ಏಳುನೂರ ಇಪ್ಪತ್ನಾಲ್ಕು ಜಾತಿಗಳನ್ನು ನಿರ್ಮಾಣವಾಗುವಂತೆ ಮಾಡಿದ್ದಾರೆ ಎಂದು ಇತಿಹಾಸ ಹೇಳುತ್ತದೆ. ಮುಂಬರುವ ದಿನಗಳಲ್ಲಿ ಖಾಸಗೀಕರಣದ ಹೆಸರಿನಲ್ಲಿ ಪ್ರತ್ಯೇಕಿಸಿರುವ ಎಲ್ಲ ರೀತಿಯ ನಿಗಮಗಳು, ಸಂಸ್ಥೆಗಳು, ರೈಲ್ವೆ ಸ್ಟೇಷನ್ಗಳು, ಏರ್ಪೋರ್ಟ್ಗಳು, ಬಂದರುಗಳು ಸರಕಾರದ ಅಧೀನದಿಂದ ಖಾಸಗೀಕರಣದ ಹೆಸರಿನಲ್ಲಿ ಬಂಡವಾಳಶಾಹಿಗಳ ಕೈವಶವಾದ ಎಲ್ಲ ಸರಕಾರಿ ಸಂಪತ್ತು ಸರಕಾರದ ಹೆಸರಿಗೆ ಮರಳಿ ಪಡೆದು ಭಾರತ ದೇಶದ ಮೂಲ ನಿವಾಸಿಗಳಾದ ಎಸ್ಸಿ ಎಸ್ಟಿ ಒಬಿಸಿ ಎಂಬ ಕೆಟಗರಿಯಲ್ಲಿ ಬೆರಟ್ಟ ಜನರ ಜೀವನ ಸುಗಮವಾಗಬೇಕು ಮತ್ತೆ ಭಾರತ ದೇಶ ಸಮೃದ್ಧಿ ಹೊಂದಬೇಕು. ಪಕ್ಕದ ದೇಶಗಳಾದ ಶ್ರೀಲಂಕಾ, ಬಾಂಗ್ಲಾದೇಶ, ನೇಪಾಳ ದೇಶಗಳಲ್ಲಿ ಆದ ರೀತಿ ನಮ್ಮ ದೇಶದಲ್ಲಿ ಆಗದಂತೆ ಮುನ್ನೆಚ್ಚರಿಕೆ ವಹಿಸಿ ದೇಶವನ್ನು ಕಾಪಾಡುವುದರೊಂದಿಗೆ ಈ ನಮ್ಮ ಬೇಡಿಕೆಯಂತೆ ಎಲ್ಲ ಸಮುದಾಯಗಳ ಅಭಿವೃದ್ಧಿಗೆ ಕಮಿಟಿಗಳನ್ನು ಮಾಡಿಸಲು, ಕಮಿಟಿಗಳಿಂದ ಎಲ್ಲ ರೀತಿಯ ಕೆಲಸಗಳನ್ನು ಕೈಗೊಳ್ಳಲು ಆದೇಶಿಸಬೇಕು ಎಂದು ನಾವು ರಾಷ್ಟ್ರಪತಿಗಳಾದ ತಮ್ಮಲ್ಲಿ ನಮ್ಮ ಸಂಘಟನೆ ಮೂಲಕ ವಿನಯಪೂರ್ವಕ ವಿನಂತಿಸುತ್ತೇವೆ.
ಈ ಮನವಿಯನ್ನು ತಹಸೀಲ್ದಾರರ ಮುಖಾಂತರ ಸಲ್ಲಿಸ್ತಾ ಇದ್ದೇವೆ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ್. ಹ್ಮ್
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ,
ಈ ಸಂದರ್ಭದಲ್ಲಿ
ಜಯವಾಗಲಿ,
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರಿಗೆ.
ಅಡ್ವೊಕೇಟ್ ವಿಭಾಗದ ನಾಗೇಂದ್ರ ಮಾಳಗತ್ತಿ, ಶಂಕರ ಜಮಾಣಿ, ಉಮೇಶ್ ಚಾಲವಾದಿ ರಾಜ್ಯ ಕಾರ್ಯದರ್ಶಿ ಪ್ರಕಾಶ್ ಕಂಜರ್ ಭಟ್, ಲತಾ ಘೋಡ್ಕೆ, ದ್ರಕ್ಷಾಯಣಿ ಬಿಡರ್ಗಡ್ಡಿ, ಮೇರಿ ಡಿಸೋಜಾ, ಶ್ರೇಯಾಂಶ್ ಜೈನ್ ರಾಷ್ಟ್ರೀಯ ಕೋರ್ ಸಮಿತಿ ಸದಸ್ಯರು ಉಪಸ್ಥಿತರಿದ್ದರು.
ಜಯವಾಗಲಿ. ಜೈ ಭೀಮ್ ಬೋಲು, ಜೈ ಭೀಮ್ ಬೋಲು. हाँ, ಜೈ ಭೀಮ್.